Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಲಂಚ್ ಬಾಕ್ಸ್ಗೆ ಏನೇನೆಲ್ಲ ಮಾಡ್ಕೊಳ್ತಾ ಇದ್ದೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಂಡು ಬನ್ನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಇವತ್ತಿನ ಲಂಚ್ ಬಾಕ್ಸ್ನ ನೀವು ಮಿಸ್ ಮಾಡ್ಕೊಳ್ತೀರಾ. ಸೊ ಹಾಗಾಗಿ ಸ್ಕಿಪ್ ಅಂತೂ ಮಾಡಲೇಬೇಡಿ. ಇವತ್ತಿನ ಲಂಚ್ ಬಾಕ್ಸ್ಗೆ ಅಂತ ಕ್ಯಾಪ್ಸಿಕಮ್ ಪಲ್ಯ ಹಾಗೆ ಜೋಳದ ರೊಟ್ಟಿನ ಮಾಡ್ತಾಯಿದ್ದೀನಿ. 2 ಕ್ಯಾಪ್ಸಿಕಮ್ನ ತಗೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. 2 ಕ್ಯಾಪ್ಸಿಕಮ್ನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಲಂಚ್ ಬಾಕ್ಸ್ ರೆಡಿ ಮಾಡೋದು ಎಲ್ಲ ವುಮೆನ್ಸ್ಗೂ ದೊಡ್ಡ ಟಾಸ್ಕ್ ಅಂತಲೇ ಹೇಳಬಹುದು. ಬೆಳಗ್ಗೆ ಎದ್ದ ತಕ್ಷಣ 6 ಗಂಟೆಗೆ ಲಂಚ್ ಬಾಕ್ಸ್ ರೊಟೀನು ಸ್ಟಾರ್ಟ್ ಆಗಿಬಿಡುತ್ತೆ. ಡೈಲಿ ಲಂಚ್ ಬಾಕ್ಸ್ಗೆ ಏನು ಮಾಡೋದು ಅಂತ ತಲೆ ಕೆಟ್ಟೋಗ್ಬಿಡುತ್ತೆ. ನಾನು ಹಾಕೋ ಲಂಚ್ ಬಾಕ್ಸ್ ರೆಸಿಪೀಸ್ ನಿಮಗೂ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಗೆ ಯಾವುದಾದ್ರೂ ಲಂಚ್ ಬಾಕ್ಸ್ ರೆಸಿಪಿನ ಶೇರ್ ಮಾಡಿ ಅನ್ನೋ ಹಾಗಿದ್ದರೆ ಪ್ಲೀಸ್ ಕಾಮೆಂಟಲ್ಲಿ ತಿಳಿಸಿ. ಕ್ಯಾಪ್ಸಿಕಮ್ ಪಲ್ಯ ಹಾಗೆ ಜೋಳದ ರೊಟ್ಟಿ ಕಾಂಬಿನೇಷನ್ ಅಂತೂ ಸೂಪರ್ ಆಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. 2 ಕ್ಯಾಪ್ಸಿಕಮ್ನ ಹೆಚ್ಚಿಟ್ಕೊಂಡಿದ್ದಾಯಿತು. ಹಾಗೆ 2 ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ತೊಳಿತಾ ಇದ್ದೀನಿ. ಬೀಜ ಎಲ್ಲ ಹೋಗ್ಬಿಡ್ಬೇಕದು. ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಬಿಡಬೇಕು. ಕ್ಯಾಪ್ಸಿಕಮ್ ಕಟ್ ಮಾಡೋಕ್ಕಿಂತ ಮುಂಚೆ ಆದರೂ ತೊಳ್ಕೊಳ್ಳಿ. ನಾನು ತೊಳ್ಕೊಂಡಿರಲಿಲ್ಲ, ಹಾಗಾಗಿ ಹೆಚ್ಚಿಟ್ಕೊಂಡಾದಮೇಲೆ ತೊಳ್ಕೊಳ್ತಾ ಇದ್ದೀನಿ. ಹೆಚ್ಚಿಟ್ಕೊಂಡ್ಮೇಲೆ ತೊಳ್ಕೊಂಡ್ರೆ ಪೂರ್ತಿ ಕ್ಲೀನಾಗಿ ತೊಳಿಬಹುದು. ಹೆಚ್ಚಿಟ್ಕೊಂಡಿರೋ ಕ್ಯಾಪ್ಸಿಕಮ್ನ ಚೆನ್ನಾಗಿ ಎಣ್ಣೆಲಿ ಹುರ್ಕೊಳ್ಬೇಕು. ಈ ಥರ ಎಣ್ಣೆಲಿ ಹುರ್ಕೊಂಡು ಅದಾದ ನಂತರ ಪಲ್ಯ ಮಾಡಿಕೊಂಡ್ರೆ ಅದ್ರ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನೋಡಿ, ಈ ಥರ ಕೆಂಪು ಕೆಂಪಗಾಗಬೇಕು, ಅಲ್ಲಿವರೆಗೂ ಹುರಿತಾ ಇರಬೇಕು. ಎಣ್ಣೆಲೆ ಪೂರ್ತಿ ಫ್ರೈ ಆಗಿಬಿಡ್ಬೇಕದು. ನೋಡಿ, ಈ ಥರ ಕೆಂಪಗಾದ ತಕ್ಷಣ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳಿ. ನೋಡಿ, ಎಣ್ಣೆಲಿ ಪೂರ್ತಿ ಫ್ರೈ ಆಗಿದೆ ಇವಾಗ. ಹಾಗೆ ಈ ಕಡೆ ಒಂದು ಈರುಳ್ಳಿ ಒಂದು ಟೊಮಾಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಟೊಮಾಟೊ ಕಟ್ ಮಾಡಿ ಇಟ್ಕೊಂಡಾದ ನಂತರ ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಕರಿಬೇವು, ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಈರುಳ್ಳಿ ಒಂದು ಟೊಮಾಟೊನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಅದಾದ ನಂತರ ಅರಿಶಿನ ಪುಡಿ, ಗರಂ ಮಸಾಲ, ಹಾಗೆ ಕೆಂಪು ಖಾರದ ಪುಡಿ ಬದಲಾಗಿ ಹಸಿ ಮೆಣಸಿನ್ಕಾಯಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಹಸಿ ಮೆಣಸಿನ್ಕಾಯಿ ಪೇಸ್ಟ್ನ ಮನೇಲಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಪಲ್ಯ ಮಾಡ್ಕೊಳ್ಳುವಾಗ ಕೆಂಪು ಖಾರದ ಪುಡಿ ಹಾಕ್ಕೊಂಡು ಮಾಡ್ಕೊಂಡು ಬಿಡ್ತಾರೆ. ಈ ಥರ ಹಸಿ ಮೆಣಸಿನ್ಕಾಯಿ ಪೇಸ್ಟ್ನ ಮಾಡ್ಕೊಂಡು ಇಟ್ಕೊಂಡು ಪಲ್ಯಗಳಿಗೆ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡಿದ್ದಾಯಿತು.
ಈಗ ಹುರಿದಿಟ್ಕೊಂಡಿರೋಂಥ ಕ್ಯಾಪ್ಸಿಕಮ್ನ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಪೇಸ್ಟ್ನ ಮಾಡ್ಕೊಳ್ಳೋದು ಗೊತ್ತಿಲ್ಲ ಅಂದರೆ ಪ್ಲೀಸ್ ಕಾಮೆಂಟಲ್ಲಿ ತಿಳಿಸಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಹಾಗೆ ಇದಕ್ಕೆ ಕಡಲೆಕಾಯಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ 2 ಸ್ಪೂನು. ಇದು ಕೂಡ ಎಲ್ಲ ಪಲ್ಯಗಳಿಗೂ ಹಾಕ್ಕೊಳ್ತೀನಿ. ಹಾಗೆ ಹುಚ್ಚೆಳ್ಳು ಚಟ್ನಿ ಪುಡಿನ 2 ಸ್ಪೂನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಹಾಕಿರೋ ಮಸಾಲಗಳೆಲ್ಲ ಕೂಡೋವರೆಗೂ ಒಂಚೂರು ಫ್ರೈ ಮಾಡಿ, ಫ್ರೈ ಮಾಡೋದಾದಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕುದಿಯೋಕ್ಕೆ ಬಿಡಿ. ಹಾಗೆ ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಕುದಿಬೇಕಿದು. ಮೇಲ್ಗಡೆ ಒಂದು ಪಾತ್ರೆ ಮುಚ್ಚಿಬಿಡಿ, ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಹಾಗೆ ಈ ಕಡೆ ಜೋಳದ ರೊಟ್ಟಿನ ಮಾಡ್ಕೊಳೋಣ ಅಂತ ಸ್ವಲ್ಪ ಜೋಳದ ಹಿಟ್ಟು ಜೊತೆಗೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ರೊಟ್ಟಿನ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಜೋಳದ ಹಿಟ್ಟು ಹಾಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ, ರೊಟ್ಟಿ ಚೆನ್ನಾಗಿ ಬರುತ್ತೆ ಅಂತ ಸಾಣಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಬಿಸಿ ನೀರನ್ನ ಹಾಕ್ಕೊಂಡು ಮಧ್ಯದಲ್ಲಿ ಈ ಥರ ಮಾಡ್ಕೊಳ್ಬೇಕು. ಈ ಥರ ಬಿಸಿ ನೀರನ್ನ ಹಾಕ್ಕೊಂಡು ಒಂದು ಸ್ಪೂನಲ್ಲಿ ಈ ಥರ ಮಾಡಿಕೊಂಡು ಅದಾದ ನಂತರ ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೊಳ್ಬೇಕು. ಜೋಳದ ರೊಟ್ಟಿ ಹಿಟ್ಟು ನಾದ್ಕೊಳ್ಳೋದು ಸ್ವಲ್ಪ ಲೇಟಾಗುತ್ತೆ. ನೋಡಿ, ಈ ಥರ ಮಾಡಿ ನಾದ್ಕೊಳ್ಳೋದು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಸ್ವಲ್ಪ ರೂಢಿ ಆದರೆ ಬೇಗ ನಾದ್ಕೊಳ್ಬೋದು. ನೋಡಿ, ಚಪಾತಿ ಹಿಟ್ಟಿನ ಹದಕ್ಕೆ ಗಟ್ಟಿಯಾಗೇ ನಾದ್ಕೊಳ್ಬೇಕು. ನೋಡಿ, ಈ ಥರ ನಾದ್ಕೊಂಡು ಈ ಥರ ಮಾಡ್ಕೊಂಡು ಇಟ್ಕೋಬೇಕು. 6 ರೊಟ್ಟಿನ ಮಾಡ್ಕೊಳ್ತೀನಿ ನಾನು ಲಂಚ್ ಬಾಕ್ಸ್ಗೆ ಅಂತ. ಈ ಕಡೆ ಪಲ್ಯನ ಕುದಿಯಕ್ಕೆ ಬಿಟ್ಟಿದ್ವಿ. ನೋಡಿ, ಆಗಿದೆ. ಇವಾಗ ಸ್ವಲ್ಪ ನೀರಿದ್ರೇ ಪಲ್ಯ ಬೆಟರು, ರೊಟ್ಟಿ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಕುದ್ದಿದೆ ಇವಾಗ. ಇವಾಗ ರೊಟ್ಟಿ ಮಾಡ್ಕೊಳ್ಳೋಣ. ನೋಡಿ, 6 ರೊಟ್ಟಿನ ಮಾಡ್ಕೊಳ್ತೀನಿ ನಾನು ಲಂಚ್ ಬಾಕ್ಸ್ಗೆ ಅಂತ. ನೀವು ಚಪಾತಿ ಹಿಟ್ಟನ್ನ ಯಾವ ಥರ ರೌಂಡ್ ಮಾಡ್ಕೊಳ್ತೀರೋ ಅದೇ ಥರ ರೌಂಡ್ ಮಾಡಿ ಈ ಥರ ಕೆಳಗಡೆ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ತಟ್ಕೊಳ್ಬೇಕು. ಸ್ವಲ್ಪ ತಟ್ಟಿ ರೌಂಡ್ ಆದಮೇಲೆ ಲಟ್ಟಿಸ್ಕೊಳ್ಬೇಕು. ನೀವು ಚಪಾತಿ ಯಾವ ಥರ ಲಟ್ಟಿಸ್ತೀರೋ ಅದೇ ಥರ ಲಟ್ಟಿಸಿ. ಚಪಾತಿ ಯಾವ ಥರ ಲಟ್ಟಿಸ್ತೀರೋ ಅದೇ ಥರ ರೌಂಡಾಗಿ ಲಟ್ಟಿಸ್ತಾ ಬನ್ನಿ. ಕೆಳಗಡೆ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಬೇಕು, ಇಲ್ಲಾಂದರೆ ತಿರುಗಲ್ಲ ಅದು. ಕೆಳಗಡೆ ಹಿಟ್ಟು ಹಾಕ್ಕೊಂಡು ತಿರುಗಿಸ್ತಾ ರೌಂಡಾಗಿ ಲಟ್ಟಿಸ್ತಾ ಬನ್ನಿ. ಚಪಾತಿ ಯಾವ ಸೈಜಲ್ಲಿ ಮಾಡ್ತೀರೋ ಅದೇ ಥರ ಸೈಜಲ್ಲಿ ಮಾಡಿಕೊಂಡ್ರೆ ಸಾಕು. ನೀವು ಚಿಕ್ಕದಾಗಿ ಕೂಡ ಮಾಡ್ಕೊಳ್ಬಹುದು. ನಾನು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಳ್ತಾ ಇದ್ದೀನಿ.
ರೊಟ್ಟಿನ ಲಟ್ಟಿಸ್ಕೊಂಡಿದ್ದಾಯಿತು, ಇವಾಗ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಥರ ತವಾ ಮೇಲೆ ಹಾಕಿ ಈ ಥರ ಒದ್ದೆ ಬಟ್ಟೆಯಿಂದ ಸ್ವಲ್ಪ ನೀರನ್ನು ಹಚ್ಚಬೇಕು. ಒಂದು ಸೈಡ್ ಮಾತ್ರ ನೀರನ್ನು ಹಚ್ಚಬೇಕು. ಒಂದು ಸೈಡ್ ನೀರನ್ನು ಹಚ್ಚಿದ್ರೆ ಮುಗೀತು. ಇವಾಗ ತಿರುಗಿಸ್ಕೊಂಡು ಚಪಾತಿ ಯಾವ ಥರ ಬೇಯಿಸ್ತೀರೋ ಅದೇ ಥರ ಬೇಯಿಸಿ. ಆದರೆ ಎಣ್ಣೆ ಹಾಕೋ ಹಾಗಿಲ್ಲ ಇದಕ್ಕೆ, ರೊಟ್ಟಿಗೆ. ಚಪಾತಿಗೆ ಮಾತ್ರ ಎಣ್ಣೆ ಹಾಕ್ಕೊಳ್ಳೋದು, ಜೋಳದ ರೊಟ್ಟಿಗೆ ಎಣ್ಣೆ ಹಾಕ್ಕೊಳ್ಬಾರ್ದು. ಬಟ್ಟೆಯಿಂದ ಈ ಥರ ಒತ್ತಿ ಒತ್ತಿ ಬೇಯಿಸಬೇಕು. ನೋಡಿ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಇದು. ನೋಡಿ, ಇಷ್ಟೇ. ಜೋಳದ ರೊಟ್ಟಿ ಮಾಡ್ಕೊಳ್ಳೋದೇನು ಕಷ್ಟ ಅಲ್ಲ. ಇವಾಗ ಲಂಚ್ ಬಾಕ್ಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ದಪ್ಪ ಮೆಣಸಿನ್ಕಾಯಿ ಪಲ್ಯ ಹಾಗೆ ಜೋಳದ ರೊಟ್ಟಿ. ನೀವು ಕೂಡ ಟ್ರೈ ಮಾಡಿ. ಲಂಚ್ ಬಾಕ್ಸ್ಗೆ 6 ರೊಟ್ಟಿನ ನಾನು ಹಾಕಿರ್ತೀನಿ. ಏನಾದರೂ ಒಂದು ಎಕ್ಸ್ಟ್ರಾ ಎರಡು ಎಕ್ಸ್ಟ್ರಾ ಉಳಿದ್ರೆ ಮಧ್ಯಾಹ್ನ ತಿನ್ಕೊಳ್ಳೋಕ್ಕಾಗತ್ತೆ. ಇವತ್ತಿನ ಲಂಚ್ ಬಾಕ್ಸ್ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಗೆ ಯಾವುದಾದ್ರೂ ಲಂಚ್ ಬಾಕ್ಸ್ ರೆಸಿಪಿ ಬೇಕಾಗಿದ್ದರೆ ಪ್ಲೀಸ್ ಕಾಮೆಂಟಲ್ಲಿ ತಿಳಿಸಿ. Bye, thanks for watching.